ಹಲೋ ಏ ಹಲೋ ಹಲೋ ಏ ರಾವ್, ನಾನು ಎಮ್ ಎಲ್ ಎ ಮಾತಾಡ್ತೀನಿ.
ಹಲೋ ಅಣ್ಣ ಹೇಳ್ರಣ್ಣ.
ನೋಡಪ್ಪ, ನೀನು ಯಾವ ಪಾರ್ಟಿ ಎಲ್ಲ ನಿಂತ್ಕೋ, ನಮ್ಮ ಹುಡುಗರು ನಮ್ಮ ಇದ್ರ ತಂಟೆಗೆ ಬರಬೇಡ. ನೀನ್ ಬಂದ ಬಂದು ಬಂದು ಆಮೇಲೆ ನಾನು ನಾನು ಇವೆ ಇಂಥವ್ದೆ ನಾನು ರೌಡಿ ನಾನು ರೌಡಿ ಮಾಡ್ಕೊಂಡೆ ರಾಜಕಾರಣಕ್ಕೆ ಬಂದವನು.
ಅಣ್ಣ ನಂದು ಅಣ್ಣ ನನ್ಗ
ನಾನು ಅದೆಲ್ಲ ಬಿಟ್ಬಿಟ್ಟು ಇವಾಗ ಸಂಸಾರ ಆಗಿದ್ದೀನಿ.
ಪರ್ಸನಲ್
ನೀನು ಸಂಸಾರ ಆಗ್ಬೇಕು ಹಾಕೋ, ನನ್ನನ್ನ ನಾನು ತೊಂದರೆ ಮಾಡಕ್ ಹೋಗಲ್ಲ. ಆದ್ರೆ ನಮ್ಮ ಹುಡುಗರ ತಂಟೆಗೆ ಮಾತ್ರ ಎಲ್ಲಿ ಏನೋ ಮಾತಾಡ್ಕೊಡ್ ನೀನು.
ದೇವ್ರಣೆ ರಾಜಕೀಯ ಇದ್ರಲ್ಲಿ ದೇವ್ರಣೆ ಇಲ್ಲ ನಂದು ಅವಂದು ಅವನ.
ನಮ್ಮ ಹುಡುಗರ್ನೆಲ್ಲ ಏನನ್ನ ಮಾತುಕತೆ ಬಂತು ಅಂದ್ರೆ ನಾನು ಹಳೆ ನಂಜೇಗೌಡ ಹಾಕ್ತೀನಿ.
ಅಲ್ಲಣ್ಣ ನೀವು
ಆಮೇಲೆ ನೋಡ್ರಪ್ಪ, ಮಾಲೂರು ಭಾರಿ ಕಷ್ಟ ಆಗ್ತದೆ. ನಾನು ಹಳೆ ನಂಜೇಗೌಡ ನೀನ್ ನೋಡಿಲ್ಲ ಹುಡುಗ ರೀತಿ, ನಿಮ್ಮ ಅಪ್ಪನ ಗೊತ್ತು ನಾನು ಏನು ಅಂತ.
ಅಣ್ಣ ನೀವು ನನ್ನ ಏನ್ ಬೇಕಾ ಮಾಡ್ರಿ, ತೊಂದ್ರೆ ಇಲ್ಲ.
ಏನಪ್ಪ?
ನಂದು ಅವಂದು ಅಣ್ಣ ಇಲ್ಲಿ ರಾಜಕೀಯ.
ಆಯ್ತು, ನೀವು ಆಯ್ತು ಅಷ್ಟೇ, ಸೂಕ್ಷ್ಮವಾಗಿ ಹೇಳ್ತೀನಿ ಅಷ್ಟೇ, ಇನ್ನೇನು ಮಾತಾಡಕ್ ಹೋಗಲ್ಲ.
ಆಯ್ತಣ್ಣ ಆಯ್ತಣ್ಣ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
Hello ಏ ಹಲೋ ಹಲೋ ಏ ರಾವ್, ನಾನು ಎಮ್ ಎಲ್ ಎ ಮಾತಾಡ್ತೀನಿ.
ಹಲೋ ಅಣ್ಣ ಹೇಳ್ರಣ್ಣ.
ನೋಡಪ್ಪ, ನೀನು ಯಾವ ಪಾರ್ಟಿ ಎಲ್ಲ ನಿಂತ್ಕೋ, ನಮ್ಮ ಹುಡುಗರು ನಮ್ಮ ಇದ್ರ ತಂಟೆಗೆ ಬರಬೇಡ. ನೀನ್ ಬಂದ ಬಂದು ಬಂದು ಆಮೇಲೆ ನಾನು ನಾನು ಇವೆ ಇಂಥವ್ದೆ ನಾನು ರೌಡಿ ನಾನು ರೌಡಿ ಮಾಡ್ಕೊಂಡೆ ರಾಜಕಾರಣಕ್ಕೆ ಬಂದವನು.
ಅಣ್ಣ ನಂದು ಅಣ್ಣ ನನ್ಗ
ನಾನು ಅದೆಲ್ಲ ಬಿಟ್ಬಿಟ್ಟು ಇವಾಗ ಸಂಸಾರ ಆಗಿದ್ದೀನಿ.
ಪರ್ಸನಲ್
ನೀನು ಸಂಸಾರ ಆಗ್ಬೇಕು ಹಾಕೋ, ನನ್ನನ್ನ ನಾನು ತೊಂದರೆ ಮಾಡಕ್ ಹೋಗಲ್ಲ. ಆದ್ರೆ ನಮ್ಮ ಹುಡುಗರ ತಂಟೆಗೆ ಮಾತ್ರ ಎಲ್ಲಿ ಏನೋ ಮಾತಾಡ್ಕೊಡ್ ನೀನು.
ದೇವ್ರಣೆ ರಾಜಕೀಯ ಇದ್ರಲ್ಲಿ ದೇವ್ರಣೆ ಇಲ್ಲ ನಂದು ಅವಂದು ಅವನ.
ನಮ್ಮ ಹುಡುಗರ್ನೆಲ್ಲ ಏನನ್ನ ಮಾತುಕತೆ ಬಂತು ಅಂದ್ರೆ ನಾನು ಹಳೆ ನಂಜೇಗೌಡ ಹಾಕ್ತೀನಿ.
ಅಲ್ಲಣ್ಣ ನೀವು
ಆಮೇಲೆ ನೋಡ್ರಪ್ಪ, ಮಾಲೂರು ಭಾರಿ ಕಷ್ಟ ಆಗ್ತದೆ. ನಾನು ಹಳೆ ನಂಜೇಗೌಡ ನೀನ್ ನೋಡಿಲ್ಲ ಹುಡುಗ ರೀತಿ, ನಿಮ್ಮ ಅಪ್ಪನ ಗೊತ್ತು ನಾನು ಏನು ಅಂತ.
ಅಣ್ಣ ನೀವು ನನ್ನ ಏನ್ ಬೇಕಾ ಮಾಡ್ರಿ, ತೊಂದ್ರೆ ಇಲ್ಲ.
ಏನಪ್ಪ?
ನಂದು ಅವಂದು ಅಣ್ಣ ಇಲ್ಲಿ ರಾಜಕೀಯ.
ಆಯ್ತು, ನೀವು ಆಯ್ತು ಅಷ್ಟೇ, ಸೂಕ್ಷ್ಮವಾಗಿ ಹೇಳ್ತೀನಿ ಅಷ್ಟೇ, ಇನ್ನೇನು ಮಾತಾಡಕ್ ಹೋಗಲ್ಲ.
ಆಯ್ತಣ್ಣ ಆಯ್ತಣ್ಣ.